ಏ ಸರಿ ಸರಿ, ನೀವು ಸುಮ್ಮನೆ ಜಗಳ ಪಗಳ ಎಲ್ಲ ಬಿಟ್ಬಿಡಿ. ಈಗ ಮುಂದಿನ ಕಾರ್ಯಕ್ಕೆಲ್ಲ ಗಾಡಿ ಬಂದೈತೆ, ಎಲ್ಲ ಹೆಂಗಸ್ರೆಲ್ಲ ಇತ್ತಾಗ ಬನ್ನಿ, ಯಾರನ್ನ ಗಂಡಸ್ರು ಬರ್ತಾವ್ರೆ, ಎಲ್ಲನೂ ಎತ್ಕೊಂಡು ಕಾರ್ನಾಗ ಹಾಕೊಂಡು ಕರ್ಕೊಂಡು ಹೋಗೋದು. ಅಲ್ಲಿ ಫೋನ್ ಮಾಡ್ಬಿಟ್ಟು ನಿಮ್ಮ ಊರಾಗ ಎಲ್ಲನೂ ಹೇಳಿದ್ದೀನಿ ಗುಂಡಿ ತೆಗಿಯಕ್ಕೆ. ಗುಂಡಿ ಎಲ್ಲ ತೆಗೆದು ಎಲ್ಲನೂ ಚಟ್ಟ ಗಿಟ್ಟ ಎಲ್ಲ ಕೊಟ್ಬಿಟ್ಟವ್ರಂತೆ, ಎಲ್ಲ ಕಟ್ಟಿದ್ದೆಲ್ಲ ಮುಗ್ದೈತಂತೆ, ಇನ್ನೇನಿಲ್ಲ. ಅಲ್ಲಿಂದ ಹಂಗೇನೇ ಹೋಗಿದ ತಕ್ಷಣ ಏನಿಯ ಹಂಗೇನೇ ಗಾಡಿನ ಕೂರ್ಸ್ಕೊಂಡು ಹೋಯ್ತಿರೋದು ಅಷ್ಟೇನೆ. ಎಲ್ಲಪ್ಪ ನಿನ್ ಗಂಡ್ಸದನ್ನು ಧೈರ್ಯ ತಗೋಬೇಕು. ಹ್ಞೂ ಹಿಂಗೆಲ್ಲನೂ ಇದು ಮಾಡಕ್ಕಾಯ್ತದ? ಎದ್ದೋಳು ಎದ್ದೋಳು, ನಿಮ್ಮ ಅಮ್ಮನ ಎತ್ಬಿಟ್ಟು ಹಂಗೇನಿಯ ಕರ್ಕೊಂಡೋಗೋಣ. ಎದ್ದೋಳು ಎದ್ದೋಳು, ಹ್ಞೂ ನಿಧಾನಕ್ಕೆ ಎತ್ಕೊಳ್ಳೋಣ. ಓದಿ ಬಾಯ್ಲಿ ಎದೊಳಿ ಬಾಬಾ, ಎದೊಳಿ ಎದೊಳಿ, ಎತ್ಕೊಳ್ರಿ ಎದೊಳಿ. ಅಯ್ಯೋ ಎಷ್ಟೊತ್ತು ಹತ್ಕೊಂಡು ಕುಂತ್ಕೊಂಡ್ರು ಅಷ್ಟೇನಿಯಾ, ಏನಾರ ಬದಲಾಯ್ತದ? ಏನಾರ ಹೋಗಿರೋರು ಬಂದ್ಬಿಡ್ತಾರ, ಹೊಸಿ ಸಮಾಧಾನ ಮಾಡ್ಕೊಳ್ಳಿ. ನೀವೇ ಹಿಂಗೆ ಇದು ಮಾಡ್ಕೊಂಡು ಕುಂತ್ಕೊಂಡ್ರೆ ಹೆಂಗೆ ಹೇಳಿ? ಹಾಂ ಎದೊಳಿ ಎದೊಳಿ, ಸಮಾಧಾನ ಮಾಡ್ಕೊಂಡು ಎದ್ದೊಳಿ.
ಅಯ್ಯಯ್ಯಯ್ಯ, ಇದೇನು ಯಪ್ಪ ಇವಳೆ ಯಂಗ್ಸ್ತರ ಇದ್ ಮಾಡ್ಕೊಂಡು ಕೂತೋರಲ್ಲ, ಏನು ಮಾಡಕ್ ಹಾಕಿಲ್ಲ, ಸಮಾಧಾನ ಮಾಡ್ಕೊಳ್ಳಿ.
ನಮ್ಮ ಅಮ್ಮನ ಎಷ್ಟೆಲ್ಲ ಪಿರುತಿ ಮಾಡ್ತಾ ಇದ್ದೆ ನಾನು, ಈಗ ನಮ್ಮ ಅಮ್ಮ ಹೋಗಿರೋ ತಡ್ಕೊಳಕ್ ಆಯ್ತಿಲ್ಲ ನನಗೆ. ನಮ್ಮ ಅಮ್ಮ ಅಂದ್ರೆ ನನಗೆ ಪಿರಾಣ, ನನಗೆ ಯಾವ ವ್ಯವಹಾರ ಏನೂ ಗೊತ್ತಿಲ್ಲ, ಎಲ್ಲ ನಮ್ಮ ಅಮ್ಮಂಗೆ ಏನೇ ಗೊತ್ತಿದ್ದು. ಈಗ ನಮ್ಮ ಅಮ್ಮನೂ ಇಲ್ಲ ಅಂದ್ರೆ ಹೆಂಗಪ್ಪೋ ನಾನು ಬಾಳ್ಮೆ ಮಾಡ್ಲಿ?
ಅಯ್ಯಯ್ಯೋ, ಇವಮ್ ಯಾವಾಗ ಸತ್ತೋದ್ಲು?
ಯಾರು ಇವಳು?
ಇವಳು ಯಾರು? ಅಯ್ಯೋ, ಇವಮ್ ಯಾವಾಗ ಸತ್ತೋದ್ಲು? ಬೆಳಿಗ್ಗೆಲ್ಲ ಫೋನ್ ಹಾಕ್ಬಿಟ್ಟು ಬಾ ನಿನ್ ಕಾಸ ನೀನು ಕೊಟ್ಬಿಡ್ತೀನಿ, ಬಂದ್ಬಿಟ್ಟು ಎತ್ಕೊಂಡೋಗು, ಯಾರಿಗ್ ಬೇಕು 1 ಲಕ್ಷ ತಾನೇ, 1 ಲಕ್ಷ ಹಿಂಗೆ ಬಿಸಾಕ್ಬಿಡ್ತೀನಿ, ನನ್ನ ಮಗ ದುಡ್ದವನೇ ಮಾಡವನೇ ಅಂತ ಎಲ್ಲ ಹೇಳ್ತಾ ಇದ್ಲು. ಈಗ ನೋಡಿದ್ರೆ ಫೋನ್ ಹಾಕ್ಬಿಟ್ಟು ಆಯಮ್ಮನೆ ಹೇಳಿದ್ಲು. ದಿನ ನಾನೇನೇ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ದೆ, ಎಲ್ಲಿ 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 ಅಂತ ಹೇಳ್ಬಿಟ್ಟು, ಇವತ್ತು ಬಾ ಕೊಟ್ಬಿಡ್ತೀನಿ, ನಂಗೆ ಯಾರು ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲನೂ ಮಾಡ್ಬಿಟ್ಟು ಕರೆದ್ಬಿಟ್ಟು ಈಗ ನೋಡಿದ್ರೆ ಪಿರಾಣ ನೀವು ಹೊಂಟೋಗ್ಬಿಟ್ಟೈತಾ? ಏನು ನಮ್ಮ ಅತ್ತೆ ನಿಮ್ತಾಗೆಲ್ಲನೂ ಸಾಲ ಮಾಡಿತ್ತೆ. ಅಯ್ಯೋ ಬೆಳಿಗ್ಗೆ ಫೋನ್ ಮಾಡ್ಬಿಟ್ಟು 1 ಗಂಟೆ ಹಂಗ್ ಬಾ, ಮಧ್ಯಾಹ್ನದಂಗ್ ಬಾ, ಕೊಟ್ಬಿಡ್ತೀನಿ ನಿನ್ ಸಾಲ ಎಲ್ಲ 1 ಲಕ್ಷ ಅಂತ ಹೇಳ್ಬಿಟ್ಟು ಈಗ ನೋಡ್ರೆ ಸತ್ತೆ ಹೋಯ್ತೆ. ಅಯ್ಯೋ ನನ್ನೊಂದ್ ಲಕ್ಷ ರೂಪಾಯಿ, ನನ್ನೊಂದ್ ಲಕ್ಷ ರೂಪಾಯಿ ಹೋಯ್ತೋ ಯಪ್ಪ, ಈಗ ಯಾರ್ಗೆ ಹೇಳನಿ ಯಪ್ಪ? ನೀನುಂಟು ನಮ್ಮ ಅತ್ತೆ ಉಂಟು, ನನಗಂತೂ ಏನು ಗೊತ್ತಿಲ್ಲ, ನನ್ನ ಮಕ್ಕಂತೂ ನೋಡಕ್ಕೇನೇ ಬರ್ಬೇಡ ನೀನು, ನೀನುಂಟು ನಮ್ಮ ನಮ್ಮ ಅತ್ತೆ ಉಂಟು. ಹ್ಞೂ ನಮ್ಗೇನು ಲಕ್ಷ ಪಕ್ಷದೆಲ್ಲ ಲೆಕ್ಕಾಚಾರ ಗೊತ್ತಿಲ್ಲ, ನಮ್ಮ ಅತ್ತೆ ನಿಂತಾಗ ಯಾವಾಗ ಇಸ್ಕೊಂಡಿದ್ಲೋ ಯಾವಾಗ ಇಸ್ಕೊಂಡಿಲ್ವೋ ಅದೆಲ್ಲ ನಮ್ಗಂತೂ ಗೊತ್ತಿಲ್ಲ. ಹ್ಞೂ ನೋಡಿ ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ಹೆಂಗನ ಮಾಡ್ಕೊಳ್ಳಿ. ಅದ್ ಯಾಕೆ ಕೊಡಕಿಲ್ಲ? ನಿಮ್ಮ ಅತ್ತೆ ನೀವು 1 ಲಕ್ಷ ರೂಪಾಯಿ ಇಸ್ಕೊಂಡು ಎಲ್ಲನೂ ಬಡ್ಡಿ ಕಟ್ತೀನಿ ಅಂತ ಇಸ್ಕೊಂಡೋಳು, ಕೊಟ್ಟೆ ಇಲ್ದಿದಂಗೆ ಆಟ ಆಡಿಸ್ತಾ ಇದ್ಲು. ಈಗ ನೋಡಿದ್ರೆ ಇಲ್ದಿರ ಮಾತುಗಳೆಲ್ಲ ಮಾತಾಡ್ತಿದ್ದೀರಾ ನೀವು, ನಂಗೆ ಅದೆಲ್ಲನೂ ಗೊತ್ತಿಲ್ಲ. ನನಗಂತೂ ನನ್ನ ದುಡ್ಡು ವಾಪಸ್ ಬಂದ್ಬಿಡ್ಬೇಕಷ್ಟೇನಿಯ. ಆ ಮನೆ ಫೋನ್ ಮಾಡಿ ಕರ್ದವಳೆ ಮಧ್ಯಾಹ್ನದಂಗೆ ಬಾ ಅಂತ ಹೇಳ್ಬಿಟ್ಟು ಕರ್ದ್ಬಿಟ್ಟು ಇವಾಗ ನೋಡಿದ್ರೆ ಹೆಂಗ್ ಸಿಕ್ರ ಹಂಗೆ ನೀವು ಮಾತಾಡಿದ್ರೆ ಹೆಂಗೆ? ಹಯಂ ಸತ್ತವಳೆ ಅಂದ್ರೆ ನೀವು ಸಾಲ್ವ ನೀವೇನೇ ತೀರ್ಸ್ಬೇಕಾಯ್ತದೆ, ನೀವು ತೀರ್ಸಕ್ಕಿಲ್ಲ ಅಂತಂದ್ರೆ ಹೆಂಗೆ? ನನಗೆ ಅದೆಲ್ಲ ಗೊತ್ತಿಲ್ಲ, ನೀವೇನೇ ನನ್ನ ಸಾಲ್ವ ತೀರಿಸ್ಬಿಡಿ, ಅಲ್ಲಿ ಗಂಟೆ ನಾನು ಸುಮ್ಮನೆ ಬಿಡಕ್ಕಿಲ್ಲ ಅಷ್ಟೇನೆ.
ನೀವು ಬೇಕಾದ್ರೆ ಬಂದು ನಮ್ಮ ಅಮ್ಮನ ತಾಗೆ ಕೇಳ್ಕೊಳ್ಳಿ, ನನ್ನ ತಗೋ ನಾನು ಎಂಟ್ರ ತಗೋ ಪೈಸಾ ಇಲ್ಲ. ನೀವು ಬೇಕಾದ್ರೆ ಬಂದು ನಮ್ಮ ಅಮ್ಮನೇ ಕೇಳ್ಕೋಬೇಕು. ನಮ್ಮ ಅಮ್ಮ ಬದುಕಿದ್ದಾಗ ನೀ ಇಸ್ಕೋಬೇಕಾಗಿತ್ತು, ಅದು ಬಿಟ್ಬಿಟ್ಟು ಇವಾಗ ಬಂದ್ಬಿಟ್ಟು ಸಾತ್ ಮೇಲೆ ಬಂದ್ಬಿಟ್ಟು ಬಾಯ್ ಬಡ್ಕೊಂಡ್ರೆ ನೀವು ನಮ್ಮನ್ನ ಏನಾರ ಕೇಳ್ಕೊಟ್ಟಿದ್ರೆ ಕಾಸ ಇಲ್ಲ ತಾನೇ? ಅದೆಲ್ಲ ನನಗೆ ಗೊತ್ತಿಲ್ಲ. ನಮ್ಗಂತೂ ಇದಕ್ಕೂ ನಮಗೂ ಯಾವ ಸಂಬಂಧನೂ ಇಲ್ಲ. ನಮ್ಮ ಅಮ್ಮ ಬದುಕಿದ್ರೆ ಕೇಳ್ಬೋದಿತ್ತು, ನಮ್ಮ ಅಮ್ಮ ಸತ್ ಮೇಲೆ ಹೆಂಗೆ ಕೇಳೋದು? ನೀವು ಕೊಟ್ಟಿದ್ರು ಸುಳ್ಳು ಹೇಳ್ತಿದ್ರು, ಅದಕ್ಕೆ ಸಾಕ್ಷಿ ಏನು ಇಲ್ವಲ್ಲ, ನಾವಂತೂ ಕೊಡಕ್ಕಿಲ್ಲ.
ಊರಾಗಿರೋ ಪ್ರಾಬ್ಲಮ್ ಎಲ್ಲ ಇವ್ರ ಮನೆಯಾಗೆ ಐತಲ್ಲ, ಅಯ್ಯೋ ದೇವ್ರೆ, ಅಯ್ಯೋ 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 ಮುದುಕಿ, ಇನ್ನೊಂದು ಗಂಟೆ ಬಿಟ್ಕೊಂಡು ಸತ್ತೋಗಿದ್ರೆ ಏನಾಗದೆ ಮುದುಕಿ. ಅನ್ಯಾಯವಾಗಿ ನಾನು ಕೊಡ್ತೀನಿ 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 ಅಂತ ಹೇಳ್ಬಿಟ್ಟು ಸತ್ತೋಗ್ಬಿಟ್ಟಿದ್ಯಲ್ಲ, ಈಗ ಏನ್ ಮಾಡ್ಲಿ? ಅಯ್ಯೋ, ನನ್ನ ಗಂಡಂಗೆ ಗೊತ್ತಿಲ್ದಿದ್ದಂಗೆ ಕೊಟ್ನಲ್ಲೋ ಯಪ್ಪ ದುಡ್ಡ. ನನ್ನ ಗಂಡಂಗೊಂದು ಮಾತು ಹೇಳಲಿಲ್ಲ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಈಗ ಯಾ ಮಾರ್ಬಿಟ್ನಲ್ಲೋ ಯಪ್ಪ. ನೋಡಿ, ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ನಮ್ಮ ಅತ್ತೆನೇ ಕೇಳ್ಕೊಳಂಗಿದ್ರೆ ನೀವು ಕೇಳ್ಕೊಳ್ಳಿ ಅಷ್ಟೇನಿಯ, ಇಲ್ಲ ಹೋಗಿ. ನೋಡಿ, ನಾವೆಲ್ಲ ದುಃಖದಾಗಿದ್ದೀವಿ, ಶಾನೆ ದುಃಖದಾಗಿದ್ದೀವಿ, ತೊಂದ್ರೆನಾಗಿದ್ದೀವಿ ನಾವಂತೂ. ನೀವು ದಯವಿಟ್ಟು ನನ್ಗಂತೂ ತೊಂದರೆ ಕೊಡಬೇಡಿ, ಹೋಗಿ. ನೀವು ಸತ್ ಮೇಲೆ ಬಂದ್ಬಿಟ್ಟು ನೀವು ಹಿಂಗೆ ಕೇಳಿದ್ರೆ ಹಂಗೆ? ಬದುಕಿದ್ದ ಕೇಳಿದ್ರೆ ಸಂದಕ್ಕಿರೋದು. ನೀವು ಹೋಗಿ, ಸಾಲನೂ ಇಲ್ಲ ಎಂಥದೂ ಇಲ್ಲ. ಅಯ್ಯೋ, ಸಾಲ ಕೊಡ್ತಾಳೆ ಅಂತ ಹೇಳಿ ಬೆಂಗಳೂರಿಂದ ಬಂದೆ ಯಾವುದೋ ಮೂಲೆಯಿಂದ, ಈ ಅಮ್ಮಂಗೆ ಕೊಟ್ಬಿಟ್ಟು ಹಾಳಾಗಿ ಹೋಗ್ಬಿಟ್ಟೆ ನಾನಂತೂ. ಅಯ್ಯೋ, ದೇವ್ರು ನೋಡ್ಕೊತಾನೆ ಬಿಡು, ನಿಮ್ಮಂಗೆ ಮೋಸ ಮಾಡೋರ್ನೆಲ್ಲನೂ ದೇವ್ರು ನೋಡ್ಕೊತಾನೆ. ದೇವ್ರ ಮೇಲೆ ನಂಬಿಕೆ ಐತೆ. 1 ಲಕ್ಷ ಈ ಮುದುಕಿ ಅನ್ಯಾಯವಾಗಿ ಮೋಸ ಮಾಡ್ಬಿಟ್ಟು ಇವಳ ಆತ್ಮ ಏನು ಶಾಂತಿ ಸಿಗ್ತದೆ ಅನ್ಕೊಂಡ್ರೆ ಶಾಂತಿನೂ ಸಿಗಕ್ಕಿಲ್ಲ, ಏನು ಸಿಗಕ್ಕಿಲ್ಲ ರೀ. ಇವ್ರದೇನು ಸಂಸಾರನ ಇಲ್ಲ ದೊಂಬರಾಟನ ಏನ್ರಿ ಹಿಂಗೆ?
ಬಾಬಾ, ಇನ್ನು ಎಷ್ಟು ಜನದ ಹತ್ರ ಸಾಲ ಮಾಡ್ಕೊಂಡಿದ್ರೆ ಈಗ ಎಣ್ಣೆನ ಊರ್ಗೆ ಎತ್ಕೊಂಡು ಹೋದ್ವಿ ಅಂತ ಹೇಳಿದ್ರೆ ಊರ್ ಜನ ಎಲ್ಲ ಏನಾರ ಸಾಲ ಪಾಲ ಕೊಡ್ರಿ ಅಂತ ಕುಂತ್ಕೊಬಿಡ್ತಾರ ಅಂತ ನನಗೂ ಅದೇ ಭಯ ಐತಿರೋದು ಕಣ್ ಬಾಬಾ. ಅಲ್ಲಿ ಎಲ್ಲನೂ ಅಲ್ಲಿ ಇಲ್ಲಿ ಹೊಸಿ ಸಾಲ ಮಾಡ್ಕೊಬಿಟ್ಟಿದೀವಲ್ಲ, ನಮ್ಮ ಅಮ್ಮನ ಎಣ್ಣೆ ಎತ್ಕೊಂಡು ಹೋಗ್ಬಿಟ್ರೆ ಯಾರು ಅಲ್ಲಿ ಮೊಣ್ ಮಾಡಕ್ಕೊಂಡ್ವೆ ಬಿಡಕ್ಕಿಲ್ಲ. ಎಲ್ಲ ಲಬ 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 ಅಂತ ಬಾಯ್ ಬಿಡ್ಕೊಂಡು ನೋಡಿ ನಮ್ ಕಾಸು ಕೊಡೋ ಗಂಟೆ ಎಣ್ಣೆ ಎತ್ತಂಗಿಲ್ಲ ಅಂತ ಕುಂತ್ಕೊಬಿಟ್ಟತಾರೆ.
ಇನ್ನು ನನಗಿಲ್ಲಿ ಏನ್ ಲಾಭ ಬಿಡು. ಯಪ್ಪ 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 ಯಪ್ಪ, ಏನ್ ಫ್ಯಾಮಿಲಿ.
ಪದಿ ನಮ್ಮ ಹೊಲ್ದಾಗೆ ಮೊಣ್ ಮಾಡೋಣ.
ರೀ.
ಇನ್ನೇನ್ ಮಾಡಕ್ಕಾಯ್ತದೆ? ಊರ್ಗೆ ಎತ್ಕೊಂಡೋದ್ರೆ ಯಾರು ಎಣ್ಣೆನೂ ಮುಟ್ಸಕ್ ಬಿಡಕ್ಕಿಲ್ವಲ್ಲ. ಇವ್ರು ಸಾಲ ಪಾಲ ಮಾಡ್ಕೊಂಡು ಕುಂತವ್ರಲ್ಲ. ಇವಳು ಏನಾದ್ರೆ ಸಂಸಾರ ಮಾಡ್ತಾಳೋ ಸಾಲನೇ ಮಾಡ್ತಾಳೋ, ಊರು ತುಂಬಾ ನಾ ಕಾಣೆ.
ಅಣ್ಣ, ನೀನೇ ಏನಾರ ಮಾಡ್ಬೇಕು, ನಮ್ ಬಾಳ ಹಿಂಗ ಆಗೋಗ್ಬಿಟ್ಟೈತೆ, ನೀನೇ ಮಾಡ್ಬೇಕು. ಇಲ್ಲೆಲ್ಲ ನಾವು ಉಣ್ಬಿಡೋಣ, ಅಲ್ಲಿಗನ ತಗೊಂಡೋದ್ರೆ ಕಷ್ಟ ಆಯ್ತದೆ.
ಸರಿ, ನಾನು ಇಲ್ಲೇ ಏನಾರ ವ್ಯವಸ್ಥೆ ಮಾಡ್ಬಿಟ್ಟು ಬರ್ತೀನಿ ರೀ. ಅಮ್ಮ, ಅಯ್ಯೋ ಅಮ್ಮ, ಎದ್ದೋಳಮ್ಮ, ಅಯ್ಯೋ ಅಮ್ಮ. ಹೋ, ಇವರು LIC ನಿನ್ನೆ ಕಟ್ಟಿದ್ರು, ರೆಸಿಪ್ಟ್ ಕೊಡೋಣ ಅಂತ ಬಂದ್ರೆ ಇವರು ಡೆತ್ ಆಗೋಗ್ಬಿಟ್ರಾ?
ಏನು, ನಮ್ಮ ಅತ್ತೆ LIC ಕಟ್ಟಿತ್ತಾ?
ಹಾ, LIC ಕಟ್ಟಿದ್ರು, ನಿನ್ನೆ ತಾನೇ ಕಟ್ಟಿದ್ರು. ಅದೆಲ್ಲ ಸೈನ್ ಎಲ್ಲ ಹಾಕ್ಸ್ಕೊಂಡೆಲ್ಲ ಆಯ್ತು ಸರಿ ಅಂತ ಹೇಳಿ ಬಂದೆ, ಅವ್ರಿಗೆಲ್ಲ ರೆಸಿಪ್ಟ್ ಕೊಡ್ಬೇಕಿತ್ತು. ಹೀಗೆ ನೋಡಿದ್ರೆ ಸತ್ತೋಗ್ಬಿಟ್ಟಿದಾರಾ?
ಏನು, ನಿನ್ನೆ LIC ಕಟ್ಸಿ ಇವಾಗ ಸತ್ತೋದ್ಲಾ? ಹ್ಞೂ ಸಾ, ಹ್ಞೂ ಸಾ, ಸತ್ತೋಗ್ಬಿಟ್ಟೈತೆ. ನಮ್ಮ ಅತ್ತೆ ಎಷ್ಟು ಲಕ್ಷಕ್ಕೆ ಮಾಡ್ಸಿತ್ತು ಸಾ LICಯ? ಎಷ್ಟು ಲಕ್ಷಕ್ಕೆ ಮಾಡ್ಸಿತ್ತು?
10 ಲಕ್ಷ ರೂಪಾಯಿ LIC ಮಾಡಿಸಿದ್ರು. ಆ LICಗೆ 6 ತಿಂಗಳಿಗೊಂದ್ಸಲ ಕಟ್ತೀನಿ ಅಂತ ಎಲ್ಲ ಹೇಳ್ಬಿಟ್ಟು ಎಲ್ಲ ಸೈನ್ ಗೀನ್ ಎಲ್ಲ ಮಾಡ್ಬಿಟ್ಟು ಇದು ಮಾಡಿದ್ರು. ಈಗ ಎಲ್ಲ ಅವ್ರದ್ದೆಲ್ಲ ಫೈಲ್ಸ್ ಎಲ್ಲ ಕೊಡೋಣ ಅಂತ ಬಂದ್ರೆ ಇಲ್ಲಿ ನೋಡಿದ್ರೆ.
ಅಯ್ಯೋ ಸಾ, ನಾನೇ ಸಾ ಅವಳು ಸತೆ. ಅಯ್ಯೋ, ಏನ್ ಮಾಡಕ್ಕಾಯ್ತದೆ ಸಾ, ನಮ್ಮ ಅತ್ತೆ ಹೊಂಟೋಗ್ಬಿಡ್ತು. ಏನಾರ ಕೊಡೋದಾದ್ರೆ ಕೊಟ್ಬಿಡಿ ಸಾ. ಈಗ ನೋಡಿ ಸಾ, ನನ್ನ ಗಂಡ ಇಲ್ಲೇ ಅವ್ರೆ. ಹ್ಞೂ ಸಾ, ಈಗ LIC ಕಟ್ಟೈತಲ್ಲ ನಮ್ಮ ಅತ್ತೆ, ಈಗೆಲ್ಲ ಎಷ್ಟು ಲಕ್ಷ? 10 ಲಕ್ಷ ಕೊಡ್ತೀರಾ ಸಾ ನಮ್ಗೇನೇನಿಯಾ?
ಹಲೋ, ಇನ್ನು LIC ಇನ್ನು ನಿನ್ನೆ ಕಟ್ಟವ್ರೆ. ನಿನ್ನೆ ಕಟ್ಟಿನೂ ಅಪ್ರೂವಲ್ ಸಮೇತ ಇನ್ನೂ ಅಲ್ಲಿ ಫುಲ್ ಕಂಪ್ಲೀಟ್ ಆಗಿಲ್ಲ. ಅವ್ರಿಗೆಲ್ಲ ಈಗ ತಾನೇ ಇನ್ನೂ ಮಾಡಿ ಸೈನ್ ಹಾಕ್ಸ್ಬಿಟ್ಟು ತಗೊಂಬಿಟ್ಟು ಬಂದಿದ್ದೀನಿ. ಇನ್ನು ಈಗ ಅವ್ರದ್ದು ರೆಸಿಪ್ಟ್ ಎಲ್ಲ ನಾನು ಕೊಡಬೇಕು ಅಂತ ಹೇಳಿ ಬಂದರೆ ಹೀಗೆ ಡೆತ್ ಆಗಿದ್ದಾರೆ.
ಹಿಂಗೆಲ್ಲಾನು ಕಟ್ಟಿದ ದಿನನೇ ಸತ್ತೋಗ್ಬಿಟ್ರೆ, ಕಟ್ಟಿದ ಬೆಳಿಗ್ಗೆ ಸತ್ತೋಗ್ಬಿಟ್ರೆ, ಹಿಂಗೆಲ್ಲ ಸತ್ರೆ ನಾವೆಲ್ಲ ಕೊಡೋಕ್ಕಾಗಲ್ಲ. ನೀವೇನು ಅನ್ಕೊಂಡಿದ್ದೀರಾ? ಹಿಂಗೆಲ್ಲ ಸಡನ್ ಸಡನ್ ಕೊಡೋಕ್ಕಾಗಲ್ಲ. ಅದು ಅಪ್ರೂವ್ ಇನ್ನೂ ನಾನು ಜಸ್ಟ್ ಇನ್ನು ಈಗ ಆಗಿ ಎಲ್ಲ ರೆಡಿ ಆಗ್ತೈತೆ, ಇನ್ನೂ ಮೂವ್ ಸಮೇತ ಮಾಡಿಲ್ಲ ಫೈಲ್ನ. ನಿನ್ನೆ ಕೊಟ್ಟಿದ್ರಲ್ವಾ, ನಿನ್ನೆ ನಾನು ಆಫೀಸ್ ಹತ್ರ ಹೋಗಿರಲಿಲ್ಲ. ಬೆಳಿಗ್ಗೆ ಈಗ ಹೋಗ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡೋಕ್ಕೆ ಅಂತ ಹೋದೆ. ಒಂದು ಸಿಗ್ನೇಚರ್ ಬೇಕಿತ್ತು, ಇವ್ರ ಹತ್ರ ಸಿಗ್ನೇಚರ್ ತಗೊಂಡು ಕಂಪ್ಲೀಟ್ ಮಾಡೋಣ ಅಂತ ಬಂದೆ. ಅಷ್ಟರೊಳಗಡೆ ಇವ್ರು ಸತ್ತೋಗಿದ್ದಾರೆ ಅಂದರೆ ನಾವು ಯಾವುದೂ ನಿಮಗೆ ಅಮೌಂಟ್ ಎಲ್ಲ ಕೊಡೋಕ್ಕಾಗಲ್ಲ. ಇನ್ನೂ ಏನು ಅಪ್ರೂವಲ್ ಆಗಿಲ್ವಲ್ಲ ಅಲ್ಲಿ.
ಅಯ್ಯೋ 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 ಅಯ್ಯೋ, ಹಂಗಾರ ನಾನು LIC ಕಾಸು ಬರಕಿಲ್ವೇ? ಅಯ್ಯಪ್ಪ, ಎಣನೆ ಎದ್ದು ನಿಂತ್ಕೊಬಿಡ್ತಾ. ಅಯ್ಯೋ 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 ಅಯ್ಯೋ, ಕಳ್ಳನ್ ಮಗ್ನೆ, LIC ಕಟ್ಟಿಸ್ಕೋಬೇಕಾರೆ ಏನಂತ ಹೇಳಿದೆ ನೀನು? ಕಾಸೆಲ್ಲನೇ ಬಂದ್ಬಿಡ್ತದೆ, ಇನ್ಶೂರೆನ್ಸ್ ಎಲ್ಲ ಬಂದ್ಬಿಡ್ತದೆ, ಹಂಗ್ ಬರ್ತದೆ ಹಿಂಗ್ ಬರ್ತದೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಕಟ್ಟಿಸ್ಕೊಬಿಟ್ಟು ಇವಾಗ ನಾನು ಸತ್ತೋಗಿದ್ದೀನಿ ಅಂತ ಹೇಳಿದ್ರು ಕೊಡಕಿಲ್ಲ ಅಂತ ಹೇಳ್ಬಿಟ್ಟು ನಾಟಕ ಆಡ್ತಿದೀಗ. ನೀನೇ ತಾನೇ ನನ್ನ ಹತ್ರ ಕಾಸು ಕಟ್ಟಿಸ್ಕೋಬೇಕಾರೆ ಹೇಳಿದ್ದು, ನೀವು ಸತ್ರೆ ಯಾರ ಹೆಸರು ನಾಮಿನಿ ಮಾಡ್ತಿರ್ತೀರ ಅವ್ರ ಹೆಸರು ಕಾಸು ಹೋಯ್ತದೆ ಅಂತ ಹೇಳ್ಬಿಟ್ಟಿದ್ದು. ಈಗ ನಾನು ಸತ್ತಿದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಈಗ ಇಲ್ದಿರ ಆಟ ಎಲ್ಲನೂ ಆಡ್ತಾ ಇದ್ದೀಗೆ, ಕಾಸು ಕೊಡಕಿಲ್ಲ ಅಂತ ಸುಳ್ಳು ಹೇಳ್ತಿದ್ದೀಗೆ.
ಅಯ್ಯೋ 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 ಅಯ್ಯೋ, LICಗೋಸ್ಕರ ಸತ್ತೋಗಿದ್ದೀನಿ ಅಂತ ನಾಟಕ ಮಾಡ್ತಾ ಇದ್ದೀರಾ?
ನನ್ನ ನಾಟಕ ನಾನು ಮಾಡ್ತೀನಿ, ಏನಾರ ಮಾಡ್ತೀನಿ, ಅದನ್ನ ಕಟ್ಕೊಂಡು ನಿನ್ಗೇನ್ ಆಗ್ಬೇಕು? ನನಗೆ LIC 10 lakh ರೂಪಾಯಿ ಕಾಸು ಬರ್ತದೆ ಅಂತ ತಾನೇ ನೀನು ಕಟ್ಟಿಸ್ಕೊಂಡಿದ್ದು. ಸತ್ತಿದ ತಕ್ಷಣ ಬರ್ತದೆ, ನಾವು ಬಂದ್ಬಿಟ್ಟು ಎನ್ಕ್ವೈರಿ ಮಾಡ್ಕೊಂಡು ಹೋಗ್ಬಿಟ್ಟು ಎಲ್ಲ ಕಾಸು ಕೊಡ್ತೀವಿ ಅಂತ ಹೇಳಿದ್ರಲ್ಲ.
ಹಬ್ಬಬ್ಬಬ್ಬ, ಕಾಗೆ ಮುದುಕಿ ಪರವಾಗಿಲ್ಲ, ನೀವು ಇಷ್ಟು ಬುದ್ಧಿವಂತೆ ಆದ್ರೆ ನಾವು LIC ಅವ್ರು ಎಷ್ಟು ಬುದ್ಧಿವಂತರು ಬೇಡ ಹೇಳಿ. ಹಾ, ಏನ್ ಇವಾಗ ಕೊಟ್ಟಿವಾಗ ಸತ್ತೋಗಿದ ತಕ್ಷಣ ಏನಿಯಾ ಕೊಟ್ಬಿಡ್ತಾರೆ ನಿಮಗೆ? ಅಬ್ಬಬ್ಬಬ್ಬಬ್ಬ ಮುದುಕಿ ಪರವಾಗಿಲ್ಲ, ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯ. ಇನ್ನು ನೆನ್ನೆ ಸಂಜೆ ಕೊಟ್ಟಿದ್ಯಾ, ಇನ್ನೂ ಅಪ್ರೂವಲ್ ಸಮೇತ ಆಗಿಲ್ಲ ನಿಂದು ಲೈಫ್ ಇನ್ಸೂರೆನ್ಸ್ದು. ಆಗ್ಲೇನೆ ಶುರು ಮಾಡ್ಕೊಂಡು ಆಗ್ಲೇನೆ ಆಟ ಆಡ್ತಾ ಇದೀಯ ನೀನು. ನೀನು ಎಂಥವಳಿರ್ಬೇಡ ಇನ್ನ. ಏನೋ ನಮ್ಮನ್ನೆಲ್ಲ ಏನು ದಡ್ಡನ್ ಮಕ್ಳು ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಕೊಟ್ಟಿದ್ದ ದಿನ ಬೆಳಿಗ್ಗೆನೇ ಇಲ್ಲ ಸಂಜೆನೆ ಸತ್ತೋಗಿದ ತಕ್ಷಣ ಕೊಟ್ಬಿಡಕ್ಕೆ ಏನ್ ನಾಟಕ ಮಾಡ್ತಾ ಇದೀಯಾ? ನಾನು ಅನ್ಕೊಂಡೆ ನಿನ್ನೆ ಒಂದು ಅರ್ಧ ಗಂಟೆ ನನ್ನ ಕೂರಿಸ್ಕೊಂಡು ನನ್ನ ಸತ್ರೆ ಕೊಡ್ತಾರ, ನನ್ನ ಸತ್ರೆ ಕೊಡ್ತಾರ ಅಂತ 50 ಸಲ ಕೇಳಿದ್ರಲ್ಲ, ಅವಾಗೇನೆ ನನಗೆ ಗೊತ್ತಾಯ್ತು ಸತ್ರೆ ಕೊಟ್ಬಿಡ್ತಾರ ಅಂತ. ಏನಕ್ಕೆ ಎಮ್ ಇಷ್ಟೊಂದು ಸಲ ಕೇಳ್ತಾವಳೆ ಅಂತ. ನೋಡು, ಇನ್ನು LICದು ಅಪ್ರೂವಲ್ಲೇ ಆಗಿಲ್ಲ, ನಿಂದಿನ್ನೂ ಎಲ್ಲ ಫುಲ್ ಮುಗ್ದೇ ಇಲ್ಲ, ಆಗ್ಲೇ ಸತ್ತೋಗಿರೋ ಥರ ನಾಟಕ ಬೇರೆನಾ? ನಿಮ್ಮಂಥವ್ರನ್ನ ನಾವು ಎಷ್ಟು ನೋಡಿಲ್ಲ ಹೇಳ್ರಿ. ಹಾ, ಇನ್ನು ಇವಾಗ 5,000 ಕೊಟ್ಬಿಟ್ಟು ನಾವು 10 ಲಕ್ಷ ಕೊಡ್ಬೇಕಾ ನಿಮ್ಗೆ? ಹಾ, ಇನ್ನು ಕಟ್ಟು ಸಮೇತ ಕಟ್ಟಿಲ್ಲ ಕ್ಲೀನಾಗೆ. ಹಾ, ಅಯ್ಯೋ ರಾಮ, ಇನ್ನೂ ಒಂದು ಸೈನ್ ಹಾಕ್ಬೇಕು, ಸೈನ್ ಹಾಕಿ ಫಸ್ಟು.
5 ಲಕ್ಷ ಬರ್ತದೆ, 10 ಲಕ್ಷ ಬರ್ತದೆ ಅಂತ ಹೇಳ್ಬಿಟ್ಟು ನನ್ನ ತಾಗ ನೀವು ಇದು ಮಾಡಿದ್ದು. ನೆನ್ನೆ ಕಟ್ಟಿಸ್ಕೊಂಡಿದ್ರ, ನೆನ್ನೆ ಕಟ್ಟಿಸ್ಕೊಬಿಟ್ಟು ಈಗ ನೋಡ್ರಿ ಹಿಂಗ ಆಟ ಬೇರೆ ಆಡ್ತಾ ಇದೀಯ ನೀನು. ನಾನು ಎಂತ ಸೈನ್ ಹಾಕಕ್ಕಿಲ್ಲ, ನಾನು 5,000 ರೂಪಾಯಿ ನಾನು ಇಲ್ಲೇ ಬಿಸಾಕ್ಬಿಟ್ಟು ಹೊಂಟೋಗ್ಬಿಟ್ಟು ನೀನು. ನಾನಂತೂ ಕೊಟ್ಟಕ್ಕಿಲ್ಲ. ನಂಗೆ ಇವತ್ತು ಬರ್ತದೆ ಅಂತ ಭಾಳ ಖುಷಿಯಾಗಿ ಎಷ್ಟೊತ್ತು ಅಂತ ನಾಟಕ ಮಾಡ್ಕೊಂಡು ಮನೆ ಕಣ್ಲಿ ನಾನು. ನೀನ್ ಬತ್ತ್ಯಾ ಮಧ್ಯಾಹ್ನ ಬಾ ಅಂತ ನಿಂಗೆ ಹೇಳಿದ್ನಲ್ಲ, ಹ್ಞೂ ಬತ್ತೀನಿ ಅಂತ ಹೇಳಿದ್ದಲ್ಲ, ಕರೆಕ್ಟಾಗಿ ಮಧ್ಯಾಹ್ನಕ್ಕೆ ಬತ್ತೀಗ ಅಂತ ಹೇಳ್ಬಿಟ್ಟು ನಾನು ಹೆಂಗೋ ನಾಟಕ ಮಾಡ್ಕೊಂಡು ಮನಗಿದ್ದೆ. ಈಗ ನೋಡಿದ್ರೆ ಎಲ್ಲ ಹಾಳಾಗೋಯ್ತು. ಅಯ್ಯಪ್ಪ, ಉಸಿರು ಕಟ್ಟಿ ಎಲ್ಲ ಮಾಡಿ ನನ್ನ ಮನೆ ಕಂಡಿದ್ದಕ್ಕೂ ಎಲ್ಲ ವ್ಯರ್ಥ ಆಗೋಗ್ಬಿಡ್ತು. ಥೂ, ಬಾಳಿಗಿಷ್ಟು. ಏಯ್, ನನ್ನ ಸೈನ್ ಹಾಕಕ್ಕಿಲ್ಲ, ಏನು ಹಾಕಕ್ಕಿಲ್ಲ, ಹೋಗ್ಲಾ ಸುಮ್ಕೆ. ಅನ್ಯಾಯವಾಗಿ ನಾನು ಅನ್ಕೊಂಡಿದ್ದೆ, ಏನೇನೋ ಕನ್ಸ್ಕೊಂಡಿದ್ದೆ, 10 ಲಕ್ಷ ಬರ್ತದಲ್ಲ 10 ಲಕ್ಷ ಬರ್ತದಲ್ಲ ಅಂತ ಹೇಳ್ಬಿಟ್ಟು ಹಾಳಾಗೋಯ್ತು ಎಲ್ಲ ನನ್ನ ಪಿಲಾನು. ಇನ್ನೇನಕ್ಕೆ ನಾನು ಇಲ್ಲಿರ್ಬೇಕು? ಹೋಗತ್ತಾಗೆ. ಏಯ್ ಹೋಗ್ಲಾ ಸುಮ್ಕೆನಿಯ. ನಾನು 5,000 ರೂಪಾಯಿ ಕೊಟ್ಟೋದ್ರೆ ನೀ ಸರಿ.
ನೋಡಿ, 5,000 ರೂಪಾಯಿನ ಬ್ಯಾಂಕ್ಗಳಲ್ಲಿ ಕಟ್ಬಿಟ್ಟು ಬಂದಿದ್ದೀನಿ, ನಿಮ್ದೆಲ್ಲ ಈಗ ಕೊಡೋಕ್ಕಾಗಲ್ಲ ಸರಿನಾ? ನೀವೇ ಸಿಗ್ನೇಚರ್ ಮಾಡಿ 10 ವರ್ಷಕ್ಕೆ ತಗೊಂಡಿದ್ರಲ್ಲ ಸ್ಕೀಮ್ನ, 10 ವರ್ಷ ಮುಂದುವರ್ಸ್ಕೊಂಡು ಹೋಗಿ.
ನಾನು ಎಂಥದ್ದು ಮುಂದುವರ್ಸ್ಕೊಂಡು ಹೋಗಿಲ್ಲ, ನಾನು 10 ವರ್ಷ ಬದುಕಿರ್ತೀನೋ ಇಲ್ವಾ ನನಗೆ ಏನೇ ಗ್ಯಾರಂಟಿ ಇಲ್ಲ. ಇನ್ನು ಅದು ಮುಂದೆ ಇದು ಬೇರೆ ಮಾಡ್ಕೊಂಡು ಹೋಯ್ತಾರೆ ಹೇಳಿ ನಿಂಗೆ. ನೋಡು, ಸುಮ್ಕೇನೆ ಹೊಂಟೋಗತ್ ಕಲಿ, ಸುಮ್ಕೇನೆ ನನ್ನ ಗುರುಸ್ಬೇಡ, ಹೊಂಟೋಗ್ ಸುಮ್ಕೇನೆ. ಅಯ್ಯೋ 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 ಅಯ್ಯೋ, ಕಾಗೆ ಮುತ್ಕಿ. ಆ ಅಲ್ಲ, ಕಾಸ್ಗೋಸ್ಕರ LIC ಕಾಸ್ಗೋಸ್ಕರ ಇಷ್ಟೆಲ್ಲ ಉತ್ತರ ಆಡೋದ್ ಬೇಕಾ? ತಲೆನಾಗಂತೂ ಬುದ್ಧಿ ಅಂತೂ ಇಲ್ಲ, ಸಗಣಿ ತುಂಬ್ಕೊಂಡೈತ್ ನಿಮ್ಗೆ. ಯಾವಾಗ ಏನು ಆ ಸ್ಕೀಮ್ ಏನು ಸೀನನ್ನ ತಿಳ್ಕತ್ತೀರಾ ನೀವು? ಇಲ್ಲ. ಅದೇನೋ ಅಂತಾರಲ್ಲ, ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ. ಆ ಸಾಲದ ಹುಡುಗಿ ಬಂದಿದ್ಲಲ್ಲ, ಅವಳಿಗೂ ನೀವೇ ಫೋನ್ ಮಾಡ್ಬಿಟ್ಟು ಹೇಳಿದ್ದು ಬಾ ಅಂತ ಹೇಳ್ಬಿಟ್ಟು. ಇನ್ನೇನು ದಿನ ಬೆಳಿಗ್ಗೆ ಆದ್ರೆ 50ಕಿಂತ ಫೋನ್ ಹಾಕೊಳ್ಳು, 1 ಲಕ್ಷ 1 ಲಕ್ಷ 1 ಲಕ್ಷ ಅಂತ. ಆತಂಗ ನೆಗದ್ ಬಿದ್ದಿದ್ದೀನಿ ಅಂತ ಏನನ್ನ ಗೊತ್ತಾಗ್ಬಿಟ್ರೆ ಸುಮ್ ಕಾಯ್ತಾಳಲ್ಲ ಅಂತ ಹೇಳ್ಬಿಟ್ಟು ನಾನೇ ಮಧ್ಯಾಹ್ನ ಬಾ 1 ಗಂಟೆಗೆ ಅಂತ ಹೆಂಗಿದ್ರು LIC ನಾನು ಬರ್ತಾನಲ್ಲ, ಅವಾಗೆ 1 ಗಂಟೆಗೆ ಬಂದ್ರೆ ನಾನು ಸತ್ತೋಗಿದ್ದೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಯ್ತಾಳಲ್ಲ ಅಂತ ಅನ್ಕಂಡೆ. ಅಯ್ಯೋ ಶಿವನೇ, ಅವಳ್ದು ಹೆಂಗೋ ಸೊರೋಯ್ತು, ಈ ನನ್ನ ಮಗುಂದೆ ನನಗೆ ನಾಮ ಹಾಕೊಂಡಿದ್ದು. ಏ ಹೋಗತ್ತಾಗೆ, ಮನ್ಗಿ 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 ಸಾಕಾಗೋಗ್ಬಿಟ್ಟೈತೆ. ಅಯ್ಯೋ ಏನ್ ಕತೆನೋ. ಆದ್ರೂ ನಾನು ಸತ್ರೆ ನೋಡಕ್ ಇಷ್ಟೇ ಜನ ನೀ ಬರೋದು, ಯಾರು ಬರೋದೇ ಇಲ್ವಲ್ಲ, ಎಲ್ಲರೂ ಯೋಗ್ಯತೆನೂ ಸಂದ ಕರ್ತಾಯ್ತು ನನಗೆ. ಇವಮ್ಮ ಸತ್ತವಳೆ ಅಂತ ಭಾಳ ಖುಷಿಯಾಗಿ ಸೆಲೆಬ್ರೇಷನ್ ಮಾಡೋಣ ಅನ್ಕೊಂಡಿದ್ದೆ. ಇವಳು ಎದ್ದು ಕೂತ್ಕೊಳ್ಳಲ್ಲ, ಇವಳೆಲ್ಲಿ ಸಾಯಿಸ್ತಾಳೆ, ನಮ್ಮನ್ನೆಲ್ಲ ಸಾಯಿಸಗಂಟನುವೆ. ಒಂಥರ ದೊಡ್ಡ ಡ್ರಾಮಾ ಫ್ಯಾಮಿಲಿ, ನಾಟಕದ ಫ್ಯಾಮಿಲಿ, ಬಣ್ಣ ಹಚ್ಕೊಳ್ದಿದ್ದಂಗೆ ಏನೇ ಡ್ರಾಮಾ ಮಾಡ್ತಾರೆ. ಅದಕ್ಕೆ ನನ್ನ ಮಗಳು ಅವ್ರ ಜೊತೆ ಸೇರ್ಕೊಂಡು ಹಂಗಾಗಿರೋದು. ಅಯ್ಯೋ ಯಪ್ಪ ಶಿವನೇ, ಸಾಕಾಯ್ತು ನನಗಂತೂ ಇವ್ರ ಕಥೆಯ ನೋಡಿ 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 ನೋಡಿ. ಈ ನಾನೇ ಹೋಯ್ತೀನಿ ಅನಿಸ್ತದೆ ಈ ಮುದುಕಿಗೆ. ನಾ ಮುಂಚೆನೇ ಇನ್ನು ಒಂಬತ್ತೊಂಬತ್ತು ಮುದ್ದೆ ಹೊಂದಿಸ್ಕೊಂಡು ತಿನ್ಕೊಂಡು ಅಮ್ಮ ಇನ್ನೆಲ್ಲಿ ಸಾಯ್ತಾಳ ಬಾ ಇವಮ್ಮ. ಏ ಹೋಗ್ಲಾ, ನಾನೇನು ಕಟ್ಟಕ್ಕಿಲ್ಲ ಅಂತ ಹೇಳಿದ್ನಲ್ಲ. ಅಯ್ಯಯ್ಯ ಸುಮ್ಮನೆ ಹೋಗು, ಬೊಡ್ಡೈತದ ಸುಮ್ಕೇನೆ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಬಿಟ್ಟ. ಈ ತೆಗೆತ ಹೋಗ್ ಸುಮ್ಕೇನೆ. ಅಲ್ಲ, ನೀವು ಸತ್ತೋಗ್ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಮಣ್ಗಿಣಿಗೆ ಹಾಕ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರಿ? ಒಳ್ಳೆ ಸತ್ತೋಗಿರೋ ತರನೇ ಮನೆ ಕಣ ಆಕ್ಟಿಂಗ್ ಮಾಡ್ತಿರಲ್ಲ, ಇಂಥ ಆಕ್ಟಿಂಗ್ ಎಲ್ಲ ಎಲ್ ಕಲ್ತ್ಕೊಂಡ್ಬಿಟ್ಟು ಬಂದ್ರಿ ಅಂತ.
<laughs> ನಮ್ಮ ಅಮ್ಮಂಗೆ ಏನಿದೆಲ್ಲ ಹೊಸ್ದೆಲ್ಲ ಕಣ್ಪದಕ, ನಮ್ಮ ಅಮ್ಮಂಗೆ ಇದೆಲ್ಲ ಅಭ್ಯಾಸ ಆಗೋಗ್ಬಿಟ್ಟೈತೆ. ನಮ್ಮ ಅಪ್ಪ ಬದುಕಿದ್ದಾಗ, ನಾನು ಸಣ್ಣ ವಯಸ್ಸಿನಾಗಿದ್ದಾಗಿಂದನೂ ಅವಾಗ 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 ಹಿಂಗೆಲ್ಲಾನು ಆಕ್ಟಿಂಗ್ ಮಾಡ್ತಾ ಇರ್ತದೆ, ಸತ್ತೋಯ್ತು ಸತ್ತೋದೆ ಸತ್ತೋದೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಂಗೋಸಿ ಎದುರಿಸೋದು. ಅದಕ್ಕೆ ನಮ್ಮ ಸಂಬಂಧಿಕರಿಗೆಲ್ಲ ಫೋನ್ ಮಾಡಿದ್ರು ಯಾರೂ ಬರಕಿಲ್ಲ, ಸತ್ತಗಳು ಬಾ ಅಂತಂದ್ರೂ ಬರಕಿಲ್ಲ. ಆಗ್ಲೇ ಒಂದು ಮೂರ್ನಾಲ್ಕು ಸಲ ಆಕ್ಟಿಂಗ್ ಮಾಡೈತೆ. ಆದ್ರೆ ಈ ಕಿತ ಮಾತ್ರ ಭಯಂಕರವಾಗಿ ಸೂಪರ್ ಆಕ್ಟಿಂಗ್ ಮಾಡ್ಬಿಟ್ಟೈತಲ್ವಾ? ಇವಮ್ಮ ಬದುಕವಳ?
ರೀ ಸುಮ್ಕೇನಿ LIC ಕಾಸ್ಗೋಸ್ಕರ ನಾಟಕ ಮಾಡಿದ್ದಂತೆ ಇವಮ್ಮ, ನೋಡ್ರೆ ಇವಸ್ ನಾಟಕ ಮಾಡ್ತಾಳೆ ಅಂತ.
ಅಯ್ಯೋ ಕಾಗೆ ಮುದ್ಕಿ, ಇವಮ್ ಸತ್ತವಳೆ ಅಂತ ನಮ್ಮೂರಾಗ ಒಂದ್ ಕಡೆ ಗುಂಡಿ ತೋರ್ಸಿದೀನಿ, ನಿಮ್ಮೂರಾಗ ಈ ಅಮ್ಮನೂರಾಗ ಒಂದ್ ಕಡೆ ಗುಂಡಿ ತೋರ್ಸಿದೀನಿ, ಅಲ್ಲೊಂದ್ ಸ್ವಲ್ಪ ಚಟ್ಟ ರೆಡಿ ಮಾಡಿಸ್ತೀನಿ, ಇಲ್ಲೊಂದ್ ಚಟ್ಟ ರೆಡಿ ಮಾಡಿಸ್ತೀನಿ. ಇವಮ್ಮೆ ನಮ್ಮ ಹತ್ರ ಆಟ ಆಡ್ತಾವಳಂತ. ನಿಮ್ಗೇನ್ ತಲೆಗಿಲೆ ಕೆಟ್ಟೈತೆ ಆಟ ಆಡಕ್ಕೆ? ಒಳ್ಳೆ ಕತೆ ಆಯ್ತಲ್ಲ ಇವ್ರದ್ದು. ಅಯ್ಯೋ ಕರ್ಮ, ಸತ್ತೋಗಿದ್ದೀನಿ ಅಂತ ಯಾರನ್ನ ಆಕ್ಟಿಂಗ್ ಬೇರೆ ಮಾಡ್ತಾರಾ?
ರೀ ಇದ್ ಮೊದಲನೇ ಕಿತ್ತ ಅಲ್ವಂತೆ, ಆಗ ಒಂದ್ ನಾಲ್ಕೈದು ಕಿತ್ತ ಆಕ್ಟಿಂಗ್ ಮಾಡೋಳಂತೆ.
ಅಯ್ಯೋ ಕರ್ಮ, ಈಗ ತೋಡಿರೋ ಗುಂಡಿಗೆಲ್ಲ ಒಂದೊಂದು ಕೋಳಿ ಹಾಕ್ಬಿಟ್ಟು ಮುಚ್ಚನ ಬರ್ಬೇಕು.
ಯವ್ವ ಯವ್ವ ಯವ್ವ, ನಮ್ಮ ಊರಾಗೇನೇ ಇಲ್ವಲ್ಲ ಇಂಥ ದೊಂಬರಾಟದ ಫ್ಯಾಮಿಲಿ. ಅಯ್ಯೋ ಶಿವನೇ ಯಪ್ಪ. ರೀ, ನನ್ ಮದ್ವೆ ಆಗಿ ಬಂದಾಗಿಂದ ಒಂದ್ ಕಿತ್ತನು ನಿಮ್ಮಮ್ಮ ಆಕ್ಟಿಂಗ್ ಮಾಡಿರಲಿಲ್ಲ, ಈಗ ಯಾಕ್ರಿ ಶುರು ಮಾಡ್ಕಂತು? ಒಂದ್ ಮಾತು ಹೇಳೋಣ ಹೇಳ್ಬೇಕಿತ್ತು ತಾನೇ?
ನಮ್ಮಮ್ಮ ಯಾವಾಗೂ ಹಂಗೆ ಆಕ್ಟಿಂಗ್ ಮಾಡಲ್ಲ, ಅವಶ್ಯಕತೆ ಬಿದ್ದಾಗ ಅಷ್ಟೇನೇನಿಯ. ಸುಮ್ಮನೆ ಎದುರ್ಸಕ್ಕೋ ಬೆದ್ರಸಕ್ಕೋ ಇಲ್ಲ ಸಾಲ್ಗಾರ ಬಂದಾಗ ಹಂಗೆ ಒಂಚೂರು ಹಂಗೆ ಹಂಗೆ ಆಕ್ಟಿಂಗ್ ಮಾಡ್ತದೆ ಅಷ್ಟೇ. ನೀನು ಮದುವೆ ಆದ್ಮೇಲೆ ಅಂತ ಪರಿಸ್ಥಿತಿ ಬಂದಿರಲಿಲ್ಲ, ಈಗ ಮತ್ತೆ ಬಂದ್ಬಿಟ್ಟೈತೆ. ಅದಕ್ಕೆ ನೀ ಹಂಗೆ ನಾಟ್ಕಡೈತೆ. ಇದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಡ ನೋಡು. ನಾನು ಇವಾಗ ಆರಾಮಾಗಿ ಖುಷಿಯಾಗಿಲ್ವಾ? ನೀನು ಖುಷಿ ಖುಷಿಯಾಗಿರು.
ಯವ್ವ, ನಂಗೆ ಇವ್ರ ಸವಾಸ ಸಾಕಾಯ್ತ ಯಪ್ಪ, ಎತ್ತನ ದೇಶ ಅಂದ್ರೆ ಹೊಂಟೋಗ್ಬಿಡ್ತೀನಿ ನಾನಂತೂ.